ನಾವು ಸ್ಟೇಷನ್ ರೀಚ್ ಆದ ಕೂಡಲೇ ಅವರಿಗೆ ಇನ್ಫಾರ್ಮೇಶನ್ ಹೋಗುತ್ತೆ. F I R D I G ಹೇಳ್ತಾರೆ ತೆಗಿಲಿಕ್ಕೆ ಅಂತ, ಇವರು ಓಕೆ ಹೇಳ್ತಾರೆ. ಇಲ್ಲಿ ಬಂದ್ಮೇಲೆ ಅಗೇನ್ ಕನ್ವಿನ್ಸಿಂಗ್. ಅವ್ರು ಹೇಳ್ತಾರೆ, ಸರ್ ನಿಮ್ಮನ್ನು ಮೋಸ ಮಾಡಿದ್ದಾರೆ, ಅದು ಎಫ್ ಐ ಆರ್ ಏನಲ್ಲ, ಅವರ ವರ್ಷನ್ ಅನ್ನು ಅಂದ್ರೆ ಆಕಾಂಕ್ಷ ಯಾರೋ ಫ್ರೆಂಡ್ ಅನ್ನು ಮೀಟ್ ಮಾಡ್ಲಿಕ್ಕೆ ಬಂದಿದ್ದಾಳೆ, ಡಿಪ್ರೆಷನ್ ಹೋಗಿ ಸುಸೈಡ್ ಮಾಡಿದ್ದಾಳೆ, ನೀವು ಅಕ್ಸೆಪ್ಟ್ ಮಾಡ್ತೀರಾ ಅಂತ ಸೈನ್ ಮಾಡಿಸಿ ತಗೊಂಡಿದ್ದಾರೆ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಧರ್ಮಸ್ಥಳದ ಆಕಾಂಕ್ಷ ಪ್ರಕರಣಕ್ಕೆ ಸಂಬಂಧಿಸಿ ಹಲವು ಅನುಮಾನಗಳು ಹುಟ್ಟಿಕೊಂಡಿದೆ. ಕೇವಲ ಸರ್ಟಿಫಿಕೇಟ್ಗಾಗಿ ಕಾಲೇಜಿಗೆ ಹೋದ ಆಕಾಂಕ್ಷ ಯಾಕೆ ಇಂತಹ ನಿರ್ಧಾರ ಮಾಡಿದ್ಲು? ಜರ್ಮನಿಗೆ ಹೋಗಬೇಕಾದವಳು ಬಾರದ ಲೋಕಕ್ಕೆ ಹೋಗಿದ್ರ ಹಿಂದಿನ ಅಸಲಿ ಸತ್ಯವೇನು ಎನ್ನುವ ಬಗ್ಗೆ ಚರ್ಚೆಯ ಸುತ್ತ ಹಲವು ಪ್ರಶ್ನೆಗಳು ಭುಗಿಲೆದ್ದಿವೆ. ಕೇವಲ ಅಷ್ಟು ಮಾತ್ರವಲ್ಲ, ಆಕಾಂಕ್ಷ ಪ್ರಕರಣದಲ್ಲಿ ಪೊಲೀಸ್ ದೂರು ನೀಡುವ ವೇಳೆ ನಡೆದಿರುವ ಹೈ ಡ್ರಾಮಾದ ಬಗ್ಗೆ ಆಕೆಯ ಅಣ್ಣ ಹೇಳ್ತಿರೋದು ನೋಡ್ತಿದ್ರೆ ಇದು ಅಕ್ಷರಶಃ ಸೌಜನ್ಯ ಪ್ರಕರಣಕ್ಕಿಂತ ಭೀಕರ ಎಂದೆನಿಸದೆ ಇರೋದಿಲ್ಲ. ಇಷ್ಟಕ್ಕೂ ಆಕಾಂಕ್ಷ ಕಲಿತ ಯೂನಿವರ್ಸಿಟಿಯಲ್ಲಿ ಏನ್ ನಡೀತಿದೆ? ಎರಡು ವರ್ಷಗಳ ಹಿಂದೆಯೇ ಅಲ್ಲಿನ ವಿದ್ಯಾರ್ಥಿಗಳೇಕೆ ರಾತ್ರೋರಾತ್ರಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಕಾಲೇಜ್ ಮ್ಯಾನೇಜ್ಮೆಂಟ್ ವಿರುದ್ಧ ಮಾಡಿದ್ರು? ಒರಿಸ್ಸಾ ಮೂಲದ ಓರ್ವ ಯುವತಿಯ ಮೇಲೆ ನಡೆದ ಭೀಕರತೆ ಎಂತಹದ್ದು? ಆಕಾಂಕ್ಷ ಘಟನೆ ಮುಂಚೆ ಅಲ್ಲಿ ನಡೆದಿರುವಂತಹ ಮತ್ತೊಂದು ದುರ್ಘಟನೆ ಬೆಚ್ಚಿ ಬೀಳಿಸುತ್ತಿರೋದೇಕೆ ಎನ್ನುವ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ ಫೇಸ್ಬುಕ್ ನಲ್ಲಿ Anveshane ಪೇಜ್ ನ ಲೈಕ್ ಅಂಡ್ ಫಾಲೋ ಕೂಡ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೊಂದು ಪಂಜಾಬ್ನ ಜಲಂಧರ್ನಲ್ಲಿರುವ ಪಾಗ್ವಾರಾದಲ್ಲಿನ ಲವ್ಲಿ ಪ್ರೊಫೆಷನಲ್ ಯೂನಿವರ್ಸಿಟಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು. ಆ ಯೂನಿವರ್ಸಿಟಿಯಲ್ಲಿದ್ದ ಸ್ಟೂಡೆಂಟ್ಸ್ ಅಕ್ಷರಶಃ ಕಾಲೇಜು ಮ್ಯಾನೇಜ್ಮೆಂಟ್ ವಿರುದ್ಧ ಆಕ್ರೋಶಗೊಂಡಿದ್ರು. ಯಾಕೆಂದ್ರೆ ಆಗ ತಾನೇ ಫಸ್ಟ್ ಇಯರ್ಗೆ ಸೇರಿದ್ದಂತಹ ಕೇರಳ ಮೂಲದ ವಿದ್ಯಾರ್ಥಿಯಾದ ಅಗಿನ ಎಸ್ ದಿಲೀಪ್ ತನ್ನ ಹಾಸ್ಟೆಲ್ನಲ್ಲಿ ಅನುಮಾನಾಸ್ಪದವಾಗಿ ನೇಣಿಗೆ ಶರಣಾಗಿದ್ದ. ಇನ್ನು ವಿಚಾರ ತಿಳಿಯುತ್ತಿದ್ದಂತೆಯೇ ಕ್ಯಾಂಪಸ್ಗೆ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಎಂಟ್ರಿ ಕೊಟ್ರು, ಸ್ಥಳ ಪರಿಶೀಲನೆ ಮಾಡಿದ್ರು. ಆಗ ಅವರಿಗೊಂದು ನೋಟ್ ಸಿಕ್ತು. ಆ ನೋಟ್ನಲ್ಲಿ ತಾನು ಈ ಹಿಂದೆ ಓದಿದ್ದ ಕೇರಳದ ಕ್ಯಾಲಿಕಟ್ನ ಎನ್ಐಟಿಯಲ್ಲಿ ಪ್ರೊಫೆಸರ್ ಆಗಿದ್ದ ಪ್ರಸಾದ್ ಕೃಷ್ಣರ ಕಿರುಕುಳದಿಂದ ಬೇಸತ್ತು ಈ ನಿರ್ಧಾರ ತೆಗೆದುಕೊಂಡಿದ್ದೀನಿ ಅಂತ ಬರೆದಿತ್ತು.
ಇನ್ನು ಈ ಬಗ್ಗೆ ಕೇರಳದ Calicut N I T professor and director ಆದಂತಹ ಪ್ರಸಾದ ಕೃಷ್ಣ ಕೂಡ ಸ್ಪಷ್ಟನೆ ನೀಡಿದ್ರು. ಅದೇನಪ್ಪಾ ಅಂದ್ರೆ, ಅಗಿನ್ ಎಸ್ ದಿಲೀಪ್ಗೆ ನಮ್ಮಲ್ಲಿ ಬಿಟೆಕ್ ಮಾಡಿದ್ದ, ಆದ್ರೆ ಅವನಿಗೆ ಕಂಪ್ಯೂಟರ್ ಸೈನ್ಸ್ ಅಂಡ್ ಇಂಜಿನಿಯರಿಂಗ್ ಮಾಡೋದ್ರಲ್ಲಿ ಆಸಕ್ತಿ ಇರಲಿಲ್ಲ. ಅಲ್ಲದೆ ಒಂಬತ್ತು ವಿಷಯಗಳಲ್ಲಿ ಅನುತ್ತೀರ್ಣನಾಗಿದ್ದ. ಆ ಬಗ್ಗೆ ಅವರ ತಂದೆಯನ್ನು ಕರೆಸಿ ಮಾತಾಡಿದ್ವಿ. ಆನಂತರ ಅವರ ತಂದೆ ಅವನನ್ನ ಕರೆದುಕೊಂಡು ಹೋದ್ರು. ಹೀಗೆ ಅಂದು ಅಗಿನಿಯಸ್ ದಿಲೀಪ್ ಹೋದ ಬಳಿಕ ಮತ್ತೆ ನಾನು ಅವನನ್ನ ಸಂಪರ್ಕ ಮಾಡಿಲ್ಲ. ಅಲ್ಲದೆ ಈಗ ಮಾಧ್ಯಮಗಳಲ್ಲಿ ಸುದ್ದಿ ನೋಡಿದ ಮೇಲೆ ನನಗೆ ಗೊತ್ತಾಗಿದ್ದು ದಿಲೀಪ್ ಪಂಜಾಬ್ನ ಲವ್ಲಿ ಪ್ರೊಫೆಷನಲ್ ಯೂನಿವರ್ಸಿಟಿ ಸೇರಿಕೊಂಡಿದ್ದಾನೆಂದು ಅಂತ ಅವರು ಕ್ಲಾರಿಟಿ ಕೊಟ್ರು. ಆದ್ರೆ ದಿಲೀಪ್ ಬೇರೆ ಕಾಲೇಜಿಗೆ ಸೇರಿದ ಮೇಲೆ ಪ್ರೊಫೆಸರ್ ಪ್ರಸಾದ್ ಕೃಷ್ಣ ಹೆಸರು ಬರೆದಿದ್ದೇಕೆ? ಆ ಬಗ್ಗೆ ಪೊಲೀಸರು ಪ್ರೊಫೆಸರ್ ಅನ್ನ ವಿಚಾರಣೆ ಮಾಡಿದ್ರಾ ಇಲ್ವಾ? ಲವ್ಲಿ ಪ್ರೊಫೆಷನಲ್ ಯೂನಿವರ್ಸಿಟಿ ಸೇರಿದ ಎರಡೇ ವಾರದಲ್ಲಿ ಅವನೇಕೆ ಇಂತಹ ಕೆಟ್ಟ ನಿರ್ಧಾರ ತೆಗೆದುಕೊಂಡ ಎನ್ನುವ ಪ್ರಶ್ನೆಗಳಿಗೆ ನಿಖರ ಉತ್ತರ ಮಾತ್ರ ಇಂದಿಗೂ ಸಿಕ್ಕಿಲ್ಲ. ಕೇವಲ ಇದೊಂದು ಅಲ್ಲ, ದಿಲೀಪ್ ಘಟನೆ ನಡೆಯೋಕ್ಕೂ ಕೇವಲ ಹತ್ತು ದಿನಗಳ ಮುಂದೆ ಕೂಡ ಮತ್ತೊಬ್ಬ ವಿದ್ಯಾರ್ಥಿ ಅದೇ ಲವ್ಲಿ ಪ್ರೊಫೆಷನಲ್ ಯೂನಿವರ್ಸಿಟಿ ನೇಣಿಗೆ ಶರಣಾಗಿದ್ದು ಕೂಡ ಆ ಸಂದರ್ಭದಲ್ಲಿ ಚರ್ಚೆ ಆಗಿತ್ತು. ಆದ್ರೆ ಆ ವಿದ್ಯಾರ್ಥಿ ಯಾರು, ಆ ವಿದ್ಯಾರ್ಥಿ ಯಾಕೆ ಅಂತಹ ನಿರ್ಧಾರ ತೆಗೆದುಕೊಂಡ್ರು ಎನ್ನುವ ಬಗ್ಗೆ ಮಾತ್ರ ಯಾವುದೇ ಮಾಹಿತಿ ಹೊರ ಜಗತ್ತಿಗೆ ಗೊತ್ತೇ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೇ ಲವ್ಲಿ ಪ್ರೊಫೆಷನಲ್ ಯೂನಿವರ್ಸಿಟಿಯಲ್ಲಿ ಓದುತ್ತಿದ್ದ ಒರಿಸ್ಸಾ ಮೂಲದ ವಿದ್ಯಾರ್ಥಿನಿ ಸ್ನೇಹಿತರ ಜೊತೆ ಕ್ಯಾಂಪಸ್ನಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ಇರುವ ದಿಲ್ವಾನಾ ಫುಡ್ ಕೋರ್ಟ್ ಬಳಿ ಊಟಕ್ಕೆಂದು ಹೋಗಿದ್ರು. ಆಗ ಅಲ್ಲಿಗೆ ಬಂದ ಕಿಡಿಗೇಡಿಗಳು ಆ ವಿದ್ಯಾರ್ಥಿನಿ ಜೊತೆ ಇದ್ದ ಆಕೆಯ ಸ್ನೇಹಿತರನ್ನ ಹೊಡೆದು ಬಡಿದು ಆಕೆಯ ಮೇಲೆ ಸಾಮೂಹಿಕವಾಗಿ ಮಾಡಬಾರ್ದನ್ನ ಮಾಡಿದ್ರು. ಪ್ರಕರಣ ಬೆಳಕಿಗೆ ಬಂದ ಮೇಲೆ ಆ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ರು. ಇನ್ನು ಆಕಾಂಕ್ಷ ಪ್ರಕರಣ ಘಟಿಸಿದ ಒಂದು ದಿನದ ಮುಂಚೆ, ಅಂದ್ರೆ ಇದೇ ಮೇ ಹದಿನಾರರಂದು ಅದೇ ಲವ್ಲಿ ಯೂನಿವರ್ಸಿಟಿಯಲ್ಲಿ ಮತ್ತೊಂದು ಜೀವ ಬಲಿಯಾಗಿದೆ. ಸುಡಾನ್ ವಿದ್ಯಾರ್ಥಿಯಾದ ಮೊಹಮ್ಮದ್ ವಾಡಾ ಹಾಗೂ ಅವನ ಸೋದರ ಸಂಬಂಧಿಯಾದಂತಹ ಅಹಮದ್ ಮೊಹಮ್ಮದ್ ನಾವ್ರ್ ತಮ್ಮ ಆಪ್ತ ಸ್ನೇಹಿತೆಯರ ಜೊತೆ ಯೂನಿವರ್ಸಿಟಿ ಲಾಂಗ್ ಗೇಟ್ ಬಳಿ ನಡೆದುಕೊಂಡು ಬರ್ತಿದ್ರು. ಆ ಸಮಯದಲ್ಲಿ ಇವರ ಜೊತೆಯಲ್ಲಿದ್ದ ಯುವತಿಯರನ್ನ ಕೆಲವು ಕಿಡಿಗೇಡಿಗಳು ಚುಡಾಯಿಸೋದು, ಅವರಿಗೆ ಕಿರುಕುಳ ನೀಡೋದು ಮಾಡಿದ್ರು. ಕಿಡಿಗೇಡಿಗಳ ಈ ಕೃತ್ಯವನ್ನ ಪ್ರಶ್ನಿಸಿದ್ದಕ್ಕೆ ಮೊಹಮ್ಮದ್ ವಾಡಾ ಹಾಗೂ ಅವರ ಸೋದರ ಸಂಬಂಧಿ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡಿದ್ರು. ಆ ಗಲಾಟೆಯಲ್ಲಿ ಮೊಹಮ್ಮದ್ ವಾಡಾ ಬಲಿಯಾದ. ಅವನ ಸೋದರ ಸಂಬಂಧಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ.
ಇನ್ನು ಆಕಾಂಕ್ಷ ಎಸ್ ನಾಯರ ವಿಚಾರದಲ್ಲಿ ಪೊಲೀಸರು ಕೇರಳ ಮೂಲದ ಪ್ರೊಫೆಸರ್ ವಿರುದ್ಧ ಎಫ್ಐಆರ್ ಏನೋ ಹಾಕಿದ್ದಾರೆ. ಆದ್ರೆ ಆ ಎಫ್ಐಆರ್ ಹಾಕೋಕೆ ಎಷ್ಟು ಹೈಡ್ರಾಮಾ ನಡೆದಿದೆ ಎನ್ನುವುದನ್ನ ಆಕಾಂಕ್ಷ ಅಣ್ಣ ಬಿಚ್ಚಿಟ್ಟಿದ್ದಾರೆ. ಅವರ ಮಾತುಗಳನ್ನ ಕೇಳಿದ್ರೆ ಲವ್ಲಿ ಯೂನಿವರ್ಸಿಟಿ ಒಳಗೆ ಮಾತ್ರವಲ್ಲ, ಆ ಯೂನಿವರ್ಸಿಟಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹೊರಗಿನಿಂದ ಬರುವ ವಿದ್ಯಾರ್ಥಿಗಳಿಗೆ ಸೇಫ್ಟಿ ಇಲ್ಲ ಎನ್ನುವುದು ಈ ಪ್ರಕರಣಗಳಿಂದ ಗೊತ್ತಾಗುತ್ತೆ.
F I R D I G ಹೇಳ್ತಾರೆ ತೆಗಿಲಿಕ್ಕೆ ಅಂತ, ಇವರು ಓಕೆ ಹೇಳ್ತಾರೆ. ಇಲ್ಲಿ ಬಂದ್ಮೇಲೆ again convincing, D I G ಅವ್ರ ಮಾತನ್ನೆಲ್ಲ ಕೇಳ್ಬೇಡಿ, ಅದನ್ನ ಸೈಡ್ ಇಡಿ. ಆಗ ನಮ್ಗೆ ಡೌಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಡಿ ಐ ಜಿ ಅವರು ಎಫ್ ಐ ಆರ್ ಮಾಡ್ಲಿಕ್ಕೆ ಹೇಳಿದ ಕೂಡಲೇ ಇವರು ಯಾಕೆ ರೆಡಿ ಆಗ್ತಾ ಇಲ್ಲ, ಪುನಃ ಯಾಕೆ ನಮ್ಮನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಸ್ಟೇಷನ್ ರೀಚ್ ಆದ ಕೂಡಲೇ ಅವರಿಗೆ ಇನ್ಫಾರ್ಮೇಶನ್ ಹೋಗುತ್ತೆ, ಇಮಿಡಿಯೇಟ್ಲಿ ಓಡ್ಕೊಂಡು ಬರ್ತಾರೆ, ಇಮೋಷನಲ್ ಸ್ಟಾರ್ಟ್ ಆಗುತ್ತೆ. ಆ ಏಜ್ಡ್ ಪರ್ಸನ್ ಯಾರು ನಾನು ಹೇಳ್ತಾ ಇದ್ದೆ ಕನ್ವಿನ್ಸ್, ಅವ್ರು ಬರ್ತಾರೆ. ಆಮೇಲೆ ಗೊತ್ತಾದದ್ದು ಅವರು ಎಲ್ ಪಿ ಡೈರೆಕ್ಟರ್ ಲೆವೆಲ್ ಇರುವಂತ ಯಾರೋ ಪರ್ಸನ್. ಪಂಜಾಬಲ್ಲಿ ಇನ್ಫಾರ್ಮೇಶನ್ ಇದ್ರು ಕೂಡ ನೇಮ್ಸ್ ಇಂಗ್ಲಿಷ್ ಅಲ್ಲಿ ಇತ್ತು. ಸೊ ಅದ್ರಲ್ಲಿ ಎಲ್ಲೂ ಕೂಡ ಆಕಾಂಕ್ಷ ನೇಮ್ ಇದೆ, ನನ್ನ ನೇಮ್ ಇದೆ, ತಂದೆದ್ ನೇಮ್ ಇದೆ, ಚಿಕ್ಕಪ್ಪನ ನೇಮ್ ಇದೆ, ಎಲ್ಲೂ ಕೂಡ ಪ್ರೊಫೆಸರ್ ನೇಮ್ ಇಲ್ಲ, ಸ್ಕೂಲ್ ಕಾಲೇಜ್ ನೇಮ್ ಇಲ್ಲ. ಸೊ ಏನೋ ಡೌಟ್ ಬಂತು. ನಾನು ಇಮಿಡಿಯೇಟ್ಲಿ ಫೋಟೋ ತೆಗೆದು ಹೊರಗೆ ಮೀಡಿಯಾದವ್ರು ನಿಂತಿದ್ರು, ಅವ್ರ ಹತ್ರ ಅವರಿಗೆ ಪಂಜಾಬಿ ಓದ್ಲಿಕ್ಕೆ ಬರ್ತಾ ಇದ್ರು, ಅವ್ರ ಹತ್ರ ಕೇಳಿದ್ವಿ ಏನ್ ಬರ್ದಿದ್ದಾರೆ ಎಫ್ ಐ ಆರ್ ಇದು. ಅವ್ರು ಹೇಳ್ತಾರೆ ಸರ್ ನಿಮ್ಮನ್ನು ಮೋಸ ಮಾಡಿದ್ದಾರೆ, ಅದು ಎಫ್ ಐ ಆರ್ ಏನಲ್ಲ, ಅವರ ವರ್ಷನ್ ಅನ್ನು ಅಂದ್ರೆ ಆಕಾಂಕ್ಷ ಯಾರೋ ಫ್ರೆಂಡ್ ಅನ್ನು ಮೀಟ್ ಮಾಡ್ಲಿಕ್ಕೆ ಬಂದಿದ್ದಾಳೆ, ಡಿಪ್ರೆಷನ್ ಹೋಗಿ ಸುಸೈಡ್ ಮಾಡಿದ್ದಾಳೆ, ನೀವು ಅಕ್ಸೆಪ್ಟ್ ಮಾಡ್ತೀರಿ ಅಂತ ಸೈನ್ ಮಾಡಿಸಿ ತಗೊಂಡಿದ್ದಾರೆ. ನಾನು ಇಮಿಡಿಯೇಟ್ಲಿ ನಾನು ಮತ್ತೆ ಮಿಸಸ್ ಒಳಗೆ ಜಗಳ ಮಾಡ್ತೀವಿ ಪೊಲೀಸ್ ಸ್ಟೇಷನ್ ಒಳಗೆ. ಡಿ ಐ ಜಿ ಅವ್ರು ಹೇಳಿದ್ದು ನೀವು ಇಲ್ಲಿ ಬರ್ದದ್ದು ಕಂಪ್ಲೀಟ್ಲಿ ಅಗೇನ್ಸ್ಟ್ ಇದೆ, ಯಾಕೆ ಹೇಗೆ ಮಾಡ್ತಾ ಇದ್ದೀರಾ? ಓಕೆ, ಸೊ they ಅವರಿಗೆ ಗಡಿಬಿಡಿ ಆಯ್ತು, ಅಲ್ಲಿ ಏನ್ ಹೇಳಕ್ ಗೊತ್ತಾಗ್ಲಿಲ್ಲ. ಅವರು ಬೊಬ್ಬೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನೀವು ನಿನ್ನೆ ಒಂದು ಹೇಳ್ತೀರಿ ಇವತ್ತೊಂದು ಹಾಗೆ ನಮ್ಗೆ ಮಾಡ್ಲಿಕ್ಕೆ ಆಗಲ್ಲ ಸ್ಟೇಟ್ಮೆಂಟ್ ಹಾಗೆ ಹೀಗೆಲ್ಲ ಶುರು ಮಾಡಿದ್ರು. ಆಮೇಲೆ ನಾವು ಅಲ್ಲಿ ಹಠ ಹಿಡಿದ್ವಿ, ನಮ್ ತೆಗಿಲೇಬೇಕು. ಇಮಿಡಿಯೇಟ್ಲಿ ಅವಳು ಬರ್ತಾಳೆ, ಯಾರು ಆ ಪ್ರೊಫೆಸರ್ ಹೆಂಡತಿ ಮಗಳು, ಅವಳು ಬಂದು ದೊಡ್ಡ ಸೀನ್ ಕ್ರಿಯೇಟ್ ಮಾಡ್ತಾಳೆ, ನಾನು ಸುಸೈಡ್ ಮಾಡ್ಲಿಕ್ಕೆ ಹೋಗುದಂತ ಹೇಳಿ. But we left from there. ನಾವು ಅಲ್ಲಿಂದ ಹೋದ್ವಿ. ಆಮೇಲೆ ಪೋಸ್ಟ್ ಮಾರ್ಟಮ್ ಆಯ್ತು. ಪೋಸ್ಟ್ ಮಾರ್ಟಮ್ ಆಗಿ ಸ್ವಲ್ಪ ಲೋಕಲ್ ಲೆವೆಲ್ ಸಪೋರ್ಟ್ ಎಲ್ಲ ಬಂತು ನಮ್ಗೆ. ಇಲ್ಲಿಂದ ಎಂ ಪಿ ಅವರೆಲ್ಲ ಕಾಲ್ ಮಾಡಿದ್ರು, ಎಂ ಎಲ್ ಎ ಅವರೆಲ್ಲ ಕಾಲ್ ಮಾಡಿದ್ರು. ಇವನ್ ಕರ್ನಾಟಕ ಗೌರ್ಮೆಂಟ್ ಇಂದ ದಿನೇಶ್ ಗುಂಡೂರಾವ್ ಸರ್ ಸರ್ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲ ಮಾಡಿ ಸ್ವಲ್ಪ ನಮಗೆ ಅಲ್ಲಿ ಸ್ವಲ್ಪ ಇನ್ಫ್ಲೂಯೆನ್ಸ್ ಸಿಕ್ಕಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮನ್ನೊಬ್ರು ಅಲೆಕ್ಸ್ ಅಂತ ಒಬ್ರು ಮೀಟ್ ಆಗ್ಲಿಕ್ಕೆ ಬರ್ತಾರೆ. He was a local leader ತರ. ಅವರು ಇಂಟರ್ಫಿಯರ್ ಆಗಿ ಡಿ ಐ ಜಿ ಅಲ್ಲೆಲ್ಲ ಮಾತಾಡಿ, then he took us to S S P. D I G gave clear instruction to S S P to take that case from station level to S S P level. ಆಮೇಲೆ ನಾನು ಅಲ್ಲಿ ರಿಟರ್ನ್ ಕಂಪ್ಲೇಂಟ್ ಬರ್ದು ಕೊಡ್ತೇನೆ, ಅವರು ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. So as of now status ಏನಿದೆ ಅಂದ್ರೆ, ಅವ್ರು ನಾನು ಕೊಟ್ಟಿರುವಂತ ಕಂಪ್ಲೇಂಟ್ ಅಕ್ಸೆಪ್ಟ್ ಮಾಡಿದ್ದಾರೆ. And D I G has has formed three member panel including, ಅಂದ್ರೆ ಲೀಡ್ ಮಾಡುವಂತದ್ದು ಎಸ್ ಎಸ್ ಪಿ ಅಲ್ಲಿದ್ದು ಸೀನಿಯರ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಆಮೇಲೆ ಇಬ್ರು ಬೇರೆ ಅಲ್ಲಿದ್ದು ಪೊಲೀಸ್ ಆಫೀಸರ್ಸ್ ಅನ್ನು ಒಂದು ಕಮಿಟಿ ಫಾರ್ಮ್ ಮಾಡಿದ್ದಾರೆ. They will do the investigation for the next ten to twelve days. ಏನೆಲ್ಲ ಎವಿಡೆನ್ಸಸ್ ಇದೆ ಕಲೆಕ್ಟ್ ಮಾಡ್ತಾರೆ. They will share the evidence, even C C T V footage, uncut footage, entirely uncut footage ಕೂಡ ನಮಗೆ ಕೊಡ್ತಾರೆ ಅಂತ ಹೇಳಿದ್ದಾರೆ. ವಾಟ್ಸ್ಆಪ್ ಮೆಸೇಜಸ್ ಎಲ್ಲ ಏನಿದೆ ಅದೆಲ್ಲ ಶೇರ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಈಗ.
ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ತಂದೆ ತಾಯಿಗಳು ಲಕ್ಷಗಟ್ಟಲೆ ಫೀಸ್ ಕಟ್ಟಿ ದೂರದ ಊರುಗಳಿಗೆ ಕಳುಹಿಸ್ತಾರೆ. ಆದ್ರೆ ಹಾಗೆ ಓದೋಕೆ ಹೋಗುವ ಮಕ್ಕಳ ಬದುಕು ಹೀಗೆ ಮುಸುಕಾಗುತ್ತಿರೋದು ನಿಜಕ್ಕೂ ದುರಂತ.
ಸ್ನೇಹಿತರೆ, ಇಲ್ಲಿ ನಾವು ಹೇಳ್ತಿರೋದು ಯೂನಿವರ್ಸಿಟಿಯ ಪಾತ್ರ ಈ ಘಟನೆಗಳಲ್ಲಿ ಇದೆ ಅಂತ ಅಲ್ಲ. ಯೂನಿವರ್ಸಿಟಿಯಲ್ಲಿ ಸ್ಟೂಡೆಂಟ್ ಕೌನ್ಸಿಲ್ ಇದೆ, ವಿದ್ಯಾರ್ಥಿಗಳಿಗೆ ಎಲ್ಲಾ ರೀತಿಯ ಸೌಲಭ್ಯಗಳಿವೆ. ಸಾಲದಕ್ಕೆ ಆ ಲವ್ಲಿ ಪ್ರೊಫೆಷನಲ್ ಯೂನಿವರ್ಸಿಟಿ ಫೌಂಡರ್ ಆದ ಅಶೋಕ ಮಿತ್ತಲ್ ಆಮ್ ಆದ್ಮಿ ಪಾರ್ಟಿಯ ರಾಜ್ಯಸಭಾ ಮೆಂಬರ್ ಬೇರೆ. ಅಂತಹವರ ಯೂನಿವರ್ಸಿಟಿಯಲ್ಲಿ ಇಂತಹ ದುರಂತಗಳು ನಡೆಯುತ್ತಿರೋದೇಕೆ ಎನ್ನುವ ಪ್ರಶ್ನೆಯೇ ಸದ್ಯ ಎಲ್ಲರನ್ನೂ ಕಾಡುತ್ತಿರೋ ಸಂಗತಿ. ಆ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.